ಕರ್ನಾಟಕ ಜಾನಪದ ಪರಿಷತ್ ಶನಿವಾರಸಂತೆ ಹೋಬಳಿ ಘಟಕ ಮತ್ತು ಶನಿವಾರಸಂತೆ ಸುಪ್ರಜಾ ಗುರುಕುಲ ಆಂಗ್ಲ ಮಾಧ್ಯಮ ವಿದ್ಯಾಸಂಸ್ಥೆ ಇವರ ಸಂಯುಕ್ತಾಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಶನಿವಾರ ಸುಪ್ರಜಾ ಗುರುಕುಲ ಶಾಲೆಯಲ್ಲಿ ಅಂತರ್ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ಕನ್ನಡ ರಸಪ್ರಶ್ನೆ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಸೋಮವಾರಪೇಟೆ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಚ್ಆರ್ ಹರೀಶ್ ಕುಮಾರ್ ಉದ್ಘಾಟಿಸಿದರು. ಜಾನಪದ ಪರಿಷತ್ ಸದಸ್ಯ ಮತ್ತು ಭಾರತಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕ ಎಂಎನ್ ಹರೀಶ್, ಜಾನಪದ ಪರಿಷತ್ ಘಟಕದ ಅಧ್ಯಕ್ಷೆ ಮತ್ತು ಸುಪ್ರಜಾ ಗುರುಕುಲ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲೆ ಡಿ ಸುಜಲಾದೇವಿ, ಜಾನಪದ ಪರಿಷತ್ ಘಟಕದ ಉಪಾಧ್ಯಕ್ಷ ದಿನೇಶ್ ಮಾಲಂಬಿ, ಜಾನಪದ ಪರಿಷತ್ನ ಸದಸ್ಯ ಭಾಸ್ಕರ್ ಮುಳ್ಳೂರು, ಭಾರತಿ ವಿದ್ಯಾಸಂಸ್ಥೆ ಪ್ರೌಢಶಾಲಾ ಶಿಕ್ಷಕ ರಂಗಸ್ವಾಮಿ, ಕೊಡ್ಲಿಪೇಟೆ ಕಲ್ಲುಮಠ ಎಸ್ಎಸ್ಕೆ ವಿದ್ಯಾಸಂಸ್ಥೆ ಶಿಕ್ಷಕಿ ಶಾಲಿನಿ ಮುಂತಾದವರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಆತ್ಮೀಯ ಪತ್ರಕರ್ತ ಸೋದರರೇ, ಇವತ್ತು ಏನು ನಾವು ಪ್ರೌಢಶಾಲೆ ಮತ್ತು ಪ್ರೈಮರಿಗೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ಜಾನದ ಜಾನಪದ ಪರಿಷತ್ತು ವತಿಯಿಂದ ಹಮ್ಮಿಕೊಂಡಿದ್ದು. ಏನು ಜಾನಪದ ಅಂತ ಜಾನಪದ ಹೆಸರಲ್ಲೇ ಹೇಳ್ತದೆ, ಹಳ್ಳಿಯ ಸೊಗಡು, ಹಳ್ಳಿಯ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳುವುದೇ ಜಾನಪದ. ಜನರ ಹಳ್ಳಿಯ ಜನಾಂಗದ ಜಾನಪದದ ಶೈಲಿಯ ಒಂದು ಜಾನಪದ ಅನ್ನೋ ಒಂದು ನಾಮ. ಅದಕ್ಕಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಕೂಡ ಒಂದು ಪರಿಷತ್ತು ನೇಮಕಗೊಂಡು ಹಳ್ಳಿ.
ಸುತ್ತ ಬಂದ್ರೂ ಅದು ವ್ಯರ್ಥ ಅಂತಾನೆ ನನ್ನ ಭಾವನೆ. ಯಾಕೆಂದರೆ ಫಸ್ಟು ಹೇಗೆ ನಾವು ಕನ್ನಡನ ಕಲಿಬೇಕು ಮಾತೃಭಾಷೆ ಅಂತೇಳಿ, ಹಾಗೆಯೇ ನಮ್ಮ ನಾಡಿನ ಬಗ್ಗೆ ನಮಗೆ ಸಮಗ್ರವಾದಂತಹ ಒಂದು ಮಾಹಿತಿ ಇರಬೇಕು. ನಮ್ಮ ನಮ್ಮಲ್ಲಿ ಕನ್ನಡದಲ್ಲಿ ಹರಿತಕ್ಕಂತಹ ನದಿಗಳು ಯಾವ್ದ್ಯಾವುದು, ಅಥವಾ ಇಲ್ಲಿರ್ತಕ್ಕಂತಹ ವಾತಾವರಣ ಹೇಗಿದೆ, ಮತ್ತು ಯಾವೆಲ್ಲ ಕವಿಗಳಿಗೆ ಯಾವೆಲ್ಲ ಪ್ರಶಸ್ತಿಗಳು ಬಂದಿದೆ, ಒಟ್ಟಾರೆ ಒಂದು ಸಮಗ್ರವಾಗಿರ್ತಕ್ಕಂತಹ ಕನ್ನಡ ನಾಡಿನ ವಿಚಾರವನ್ನು ಕಟ್ಕೊಡ್ತಕ್ಕಂತಹ ಒಂದು ರಸಪ್ರಶ್ನೆ ಸ್ಪರ್ಧೆ ಇದಾಗಿರುತ್ತೆ. ಹಾಗಾಗಿ ಮತ್ತು ಈ ವರ್ಷ ಅನಿವಾರ್ಯ ಕಾರಣಗಳಿಂದಾಗಿ ಎರಡು ಮೂರು ಸರಿ ನಾವು ದಿನಾಂಕವನ್ನು ಬದಲಾವಣೆ ಮಾಡಿದ್ವಿ. ಯಾಕೆ ಅಂತಂದರೆ ಮಧ್ಯದಲ್ಲಿ ಪ್ರತಿಭಾ ಕಾರಂಜಿ ಬಂತು, ಮತ್ತು ಸ್ಪೋರ್ಟ್ಸ್ ಬಂತು, ಯಾವುದ್ಯಾವುದೋ ಯಾವುದ್ಯಾವುದೋ ಕಾರಣಗಳಿಗೋಸ್ಕರ ನಾವು ದಿನಾಂಕವನ್ನು ಬದಲಾವಣೆ ಮಾಡಿದ್ವಿ. ಆ ಕಾರಣಕ್ಕೂ ಟೀಮ್ಗಳ ಸಂಖ್ಯೆ ಕಡಿಮೆ ಇರ್ಬೋದು. ಅದೇನೇ ಆಗಿರಲಿ, ಭಾಗವಹಿಸ್ತಕ್ಕಂಥ ಟೀಮ್ ಒಂದೇ ಆಗಿರಲಿ ಎರಡೇ ಆಗಿರಲಿ, ಸ್ಪರ್ಧೆ ಮಾಡುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಭಾಗವಹಿಸಿ ಸೋತ್ರೆ.
ಒಂದು ಏನು ಕೊಡಗಿನ ಜಿಲ್ಲೆಗೆ ಸಂಬಂಧಪಟ್ಟಂತೆ ರಸಪ್ರಶ್ನೆ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಮೇಡಮ್ ಹೇಳ್ದಂಗೆ, ಅಧ್ಯಕ್ಷ ಹೇಳ್ದಂಗೆ, ನಾವು ಭಾಷಣ ಅನ್ನೋಕ್ಕಿಂತ ಹಾಡಿದ್ರೆ ಜನಪದಕ್ಕೆ ಈ ಆಧುನಿಕ ಕಾಲದ ಭರಾಟೆಯಲ್ಲಿ, ವೈಜ್ಞಾನಿಕತೆಯ ಭರಾಟೆಯಲ್ಲಿ, ಆರ್ ಸಿ ಸಿಯ ಭರಾಟೆಯಲ್ಲಿ ನಾವು ಬಿದಿರನ್ನ ಮರ್ತು ಬಿಟ್ಟಿದ್ದೀವಿ. ನೋಡಿ, R C C R C ಸಿಯ ಭರಾಟೆಯಲ್ಲಿ ನಾವು ಬಿದಿರನ್ನ ಮರ್ತಿದ್ದೀವಿ ಅಂತ ಒಂದು ಸಂತ ಶಿಶುನಾಳ ಶರೀಫರ ಒಂದು
ಅತಿ ಹೆಚ್ಚು ನಮ್ಮಲ್ಲಿರ್ತಕ್ಕಂಥ ಸಂಸ್ಕೃತಿ, ಕಲೆ, ಕನ್ನಡದ ಭಾಷೆ, ನಮ್ಮ ಸಂ ಹಿನ್ನೆಲೆಯನ್ನು ಹತ್ಕೋಬೇಕು ಮಕ್ಕಳಿಗೆ ಒಂದು ಸದಾವಕಾಶ ಆಗ್ತದೆ. ಯಾಕಂದರೆ ಇಲ್ಲಿ ಬೇರೆ ಬೇರೆ ಶಾಲೆಯಿಂದ ಬಂದ ಮಕ್ಕಳು ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ವ್ಯಕ್ತಪಡಿಸುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚು ಮೆರುಗನ್ನು ಕೊಟ್ಟಂತಾಗ್ತದೆ. ಹೀಗೆ ಇಂಥ ಕಾರ್ಯಕ್ರಮ ಹೆಚ್ಚು ಹೆಚ್ಚು ನಡೀಲಿ ಎಂದು ಹಾರೈಸ್ತಾ.
ತುಂಬ ಅಚ್ಚುಕಟ್ಟಾಗಿ ಕನ್ನಡದ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ಕರ್ನಾಟಕ ನಮ್ಮ ಇವಾಗಲೇ ಅಷ್ಟೇ ನಾವು ಕನ್ನಡ ರಾಜ್ಯೋತ್ಸವನ ಕೂಡ ಆಚರಿಸಿದ್ದೀವಿ. ಕನ್ನಡದ ಬಗ್ಗೆ ತುಂಬ ಹಾಗೆ ನೀವು ತಿಳ್ಕೊಂಡು ಬಂದಿದ್ದೀರಾ ಅಂತ ಭಾವಿಸಿ ಈ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ.
ಆಲಿಸು ಕನ್ನಡ ಡಿಮ್ ಡಿಮುವ ಕವಿ ಯಾರು? ಕುವೆಂಪು. ಎಸ್, ಸರಿಯಾದ ಉತ್ತರ. ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಎತ್ತರವಾದಂಥ ಬೆಟ್ಟ ಯಾವುದು? ಮುಳ್ಳಯ್ಯನಗಿರಿ, ಚಿಕ್ಕಮಗಳೂರು ಜಿಲ್ಲೆ, ಸರಿಯಾದ ಉತ್ತರ.
ಈಗ ಅವ್ರಿಗೆ.
ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿದೆ? ಕನ್ನಡ ಭಾಷೆಯ ಪುರಾತನವಾದಂಥ ಶಾಸನ ಯಾವುದು? ಹಲ್ಮಿಡಿ ಶಾಸನ, ಸರಿಯಾದ ಉತ್ತರ. ನೆಕ್ಸ್ಟ್ ಶರಾವತಿ ತಂಡಕ್ಕೆ. ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾದ ವರ್ಷ ಇಸವಿ, ವರ್ಷ ಇಸವಿ ಯಾವುದು?